Aaram Aravinda Swamy title ಒಂಥರ ಮಜಾ ಅನ್ಸುತ್ತೆ ಸರ್. ಈ ಸಿನಿಮಾದ ಬಗ್ಗೆ ಹಲವಾರು ಇಂಟರ್ವ್ಯೂ ಕೊಟ್ಟಿದ್ದೀರಾ ನೀವು. ಆದರೂ ಕೂಡ ಝೀ ಮೂಲಕ ಏನಾದರೂ ಒಳ್ಳೊಳ್ಳೆ ವಿಚಾರಗಳನ್ನ ಶೇರ್ ಮಾಡೋದಾದ್ರೆ ಏನು ಹೇಳೋದಕ್ಕೆ?
ನನಗೆ ಆ್ಯಕ್ಚುಲಿ ಫಸ್ಟ್ ಕ್ಯಾಚ್ ಆಗಿದೆ ಆರಾಮ್ ಅರವಿಂದ ಸ್ವಾಮಿ. ಈ ಟೈಟ್ಲೇ ಮಜಾ ಅನಿಸ್ಬಿಡ್ತು. ಇದನ್ನು ಪ್ರಮೋಟ್ ಮಾಡೋ ರೀತಿನೂ ಚೆನ್ನಾಗಿರುತ್ತೆ. ಇಲ್ಲಾಂದ್ರೆ ಎಲ್ಲಾದರೂ ಹೇಳ್ದಾಗ ಏನು ಯಾವ ಸಿನಿಮಾ ಮಾಡ್ತಿದ್ದೆ ಅಂದ್ರೆ ಆರಾಮ್ ಅರವಿಂದ್ ಸ್ವಾಮಿ ಅಂದ್ರೆ, "ಏ, ಹೌದಾ, ಚೆನ್ನಾಗಿದಿಲ್ಲ ಟೈಟ್ಲು." ಈ ಪಾಸಿಟಿವ್ ಮೇ ಬಿ ಟೈಟ್ಲಿಂದನೇ ಬಂದ್ಬಿಡ್ತು ನಮ್ಮ ಸಿನಿಮಾಗೆ. ಪ್ರಚಾರಕ್ಕೂ ತುಂಬ ಅದು ಹೆಲ್ಪ್ ಆಗ್ತಿದೆ. ಆ್ಯಂಡ್ ಟ್ರೈಲರು, ಸಾಂಗ್ಸ್ ಎಲ್ಲ ರೀಚ್ ಆಗೋ ವಿಧಾನ ಮತ್ತು ಒಂದಷ್ಟು ಏನೋ ಕಮೆಂಟ್ಸ್ ಇವೆಲ್ಲ ನೋಡಿದಾಗ, "ಏ ಗುರು, ಸಿನಿಮಾ ಸೂಪರ್, ಏನೋ ಟ್ರೈಲರ್ ಸೂಪರ್ ಆಗಿದೆ ಗುರು, ಆರಾಮಾಗಿ ಬಂದು ಈ ಸಿನಿಮಾ ನೋಡ್ತೀವಿ." ಸೊ ಈ ಥರ ಎಲ್ಲ ಕೇಳಿದಾಗ ಒಂದು ಖುಷಿ ಅನಿಸುತ್ತೆ.
ಸ್ಪೆಷಲ್ ಅಂದರೆ ಕತೆ ಕೇಳಿದಾಗ ಅಥವಾ ಇನ್ಫ್ಯಾಕ್ಟ್ ನನಗೆ ಈ ಸಿನಿಮಾ ಟೈಟಲಿಂದನೇ ತುಂಬ ಖುಷಿ. ಅಂದರೆ ಖುಷಿ ಕೊಟ್ಟದ್ದಂದರೆ, ಯಾವಾಗಲೂ ಒಂದು ಸಿನಿಮಾಗೆ ಒಂದು ಟೈಟಲ್ ತುಂಬ, it's like an invitation, ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆರಾಮ್ ಅರವಿಂದ್ ಸ್ವಾಮಿ ಟೈಟಲ್ಲೇ ಒಂಥರ ಕ್ಯೂರಿಯಾಸಿಟಿ ಹುಟ್ಟಾಕುವಂಥ ಟೈಟಲ್ ಇದು. ಒಂಥರ ಮಜಾ ಕೊಡುವಂಥ ಟೈಟಲ್ಲು. ಟೈಟಲಿಂದ, ಪೋಸ್ಟರಿಂದ, ಟೀಸರ್, ಟ್ರೇಲರ್, ಸಾಂಗ್ ಪ್ರತಿಯೊಂದು ಒಂದು ಸಿನಿಮಾ ಗೆಲ್ಲಬೇಕು ಅಂದರೆ ಕುಡ್ಕೊಂಬರ್ಬೇಕು. ಆ ರೀತಿಯಾಗಿ ಆಗಿರುವಂಥ ಸಿನಿಮಾ ಇದು. ಟೈಟಲ್ ಕತೆ ಕೇಳಬೇಕಾದ್ರೆ ಇಷ್ಟ ಆಗಿತ್ತು. ಕತೆ ಕೇಳಿದ್ಮೇಲೆ ಕತೆ ಇಷ್ಟ ಆಯಿತು. ಸಿನಿಮಾ ನೋಡಿಲ್ಲ ನಾನು, ಬಟ್ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ ಅನ್ನೋ ರಿವ್ಯೂ ನಮ್ಮ ತಂಡದವ್ರ ಕಡೆಯಿಂದ ಇದೆ. ಡೆಫಿನೆಟ್ಲಿ ಚೆನ್ನಾಗಿ ಬಂದಿರುತ್ತೆ. ಯಾಕೆಂದರೆ ಕತೆ ಕೇಳಿದಾಗ ಪಾತ್ರಗಳು ಹೇಳಿದಾರಲ್ವ, ಆ ಪಾತ್ರನ ತೆರೆ ಮೇಲೆ ನೋಡೋ ಅಂಥ ಎಕ್ಸೈಟ್ಮೆಂಟ್ ಇದೆ ನನಗೆ. ನಾನು ಫುಲ್ ರನ್ ನೋಡಿಲ್ಲ, ಡಬ್ಬಿಂಗಲ್ಲಿ ಸಿನಿಮಾ ನೋಡಿದೆ. ಆ್ಯಂಡ್ ಬರವಣಿಗೆ ತುಂಬ ಚೆನ್ನಾಗಿದೆ. ಸೊ ಹಾಗಾಗಿ ಸಿನಿಮಾದಲ್ಲಿ ಮುಖ್ಯವಾಗಿ ಕತೆ ಬರವಣಿಗೆ ಚೆನ್ನಾಗಿರಬೇಕು. ಆ್ಯಂಡ್ ಶಾರ್ಟ್ಸ್ ಎಲ್ಲ ಮೇಕಿಂಗ್, DOP shorts ಎಲ್ಲ ಕಂಪೋಸ್ ಮಾಡಬೇಕಾದ್ರೆ, ತೊಗೊಬೇಕಾದ್ರೆ ನಾನು ನೋಡಿದ್ದೀನಿ ತೆರೆ ಮೇಲೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಸೊ ಒಂದು ಒಳ್ಳೆ ಕಾನ್ಫಿಡೆನ್ಸ್ ಇದೆ ಸಿನಿಮಾ ಮೇಲೆ.
Okay, yes sir.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.